ತಾವು ಅಕ್ಷರ ಕಲಿತ ಶಾಲೆಯು ಪ್ರಗತಿ ಕಾಣಬೇಕು. ತಾವು ಮಾಡುವ ಕಾರ್ಯ ಇನ್ನೊಬ್ಬರಿಗೆ ಪ್ರೇರಣೆಯಾಗಬೇಕು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಗುಣಮಟ್ಟದ ಶಿಕ್ಷಣ ಸಂಸ್ಕಾರ ದೊರೆಯುವಂತಾಗಲಿ ಎಂಬುವ ಉದ್ದೇಶದಿಂದ ಚಂದಾಪುರದ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಟ್ಟಾಗಿ ಸೇರಿ ಸ್ನೇಹ ಸಮ್ಮಿಲನ ಗ್ರೂಪ್ ಎಂದು ನಾಮಕರಣ ಮಾಡಿಕೊಂಡು ಕಳೆದ ಐದಾರು ವರ್ಷಗಳಿಂದ ಮಕ್ಕಳ ಕಲಿಕೆಗೆ ಬೇಕಾದ ಪರಿಕರಗಳನ್ನು ಉಚಿತವಾಗಿ ನೀಡುತ್ತಾ ಬರುತ್ತಿದ್ದಾರೆ. ಜೊತೆಗೆ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸೇರಿದಂತೆ ಹತ್ತು ಹಲವು ಜನಪರ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಬರುತ್ತಿದ್ದು, ಮುಂದುವರೆದ ಭಾಗವಾಗಿ ಇಂದು ಶಾಲೆಗೆ ಬೇಕಾದ ಧ್ವನಿವರ್ಧಕವನ್ನು ಸಾವಿರದ ಒಂಬೈನೂರ ತೊಂಬತ್ತಾರನೇ ಸಾಲಿನ ಸ್ನೇಹ ಸಮ್ಮಿಲನ ಗ್ರೂಪ್ ಪದಾಧಿಕಾರಿಗಳು ಇಂದು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಸ್ತಾಂತರ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ನೈಂಟಿ ಸಿಕ್ಸ್ ಬ್ಯಾಚ್ನ ವತಿಯಿಂದ ನಮ್ಮ ಸ್ನೇಹ ಸಮ್ಮಿಲನ ಅಂತ ಒಂದು ಗ್ರೂಪ್ ಇದೆ. ನಾವು ಎಸ್ ಎಲ್ ಸಿ ಬ್ಯಾಚು ಸುಮಾರು ಒಂದು ಇಪ್ಪತ್ತೆಂಟು ವರ್ಷದ ಹಿಂದೆ ಒಂದು ಸವಿನೆನಪಿಗಾಗಿ ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ. ಅದ್ರ ಮುಖೇನ ನಾವು ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮ ಜೊತೆ ಓದಿದಂಥ ಸಂಗಡಿಗರನ್ನ ಒಂದು ಒಟ್ಟು ಮಾಡಿಕೊಂಡು ನಾವು ನಮ್ಮ ಶಾಲೆಗೆ ಏನಾದ್ರು ಮಾಡಬೇಕು ಅನ್ನೋದು ನಮ್ಮ ಕಾ ಒಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಹಿಂದೆ ನಾವು ಸ್ವಾಮಿ ವಿವೇಕಾನಂದ ಜಯಂತಿನ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆಗ ನಮಗೆ ನಮ್ಮ ಮುಖ್ಯೋಪಾಧ್ಯಾಯರು ಒಂದು ಮನವಿ ಕೊಡ್ತಾರೆ, ಅಂದ್ರೆ ಹೇಳ್ತಾರೆ, ಆ, ಸ್ವಲ್ಪ ಧ್ವನಿವರ್ಧಕದ ಪ್ರಾಬ್ಲಮ್ ಇದೆ, ಅದನ್ನ ತಮ್ಮ ಕಡೆಯಿಂದ ಏನಾದ್ರು ಮಾಡ್ಲಿಕ್ಕಾಗುತ್ತಾ ತಮ್ಮ ಬ್ಯಾಚ್ ವತಿಯಿಂದ ಅಂತ ಕೇಳ್ತಾರೆ. ಆಗ ನಾವು ಅವರಿಗೆ ಒಂದು ಆಶ್ವಾಸನೆ ಕೊಡ್ತೀವಿ, ನಮ್ಮ ಬ್ಯಾಚಲ್ಲಿ ಇದನ್ನ ಚರ್ಚೆ ಮಾಡಿಬಿಟ್ಟು ನಾವು ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿರ್ತೀವಿ. ಅದ್ರ ಪ್ರಕಾರ ನಮ್ಮ ಬ್ಯಾಚ್ಗೆ ಹೇಳಿದಾಗ ಎಲ್ಲರೂ ಸಂತೋಷದಿಂದ ಇದು ಒಳ್ಳೆ ಕಾರ್ಯ, ನಾವು ಮಾಡೋಣ ಅಂತ ಹೇಳಿ ಎಲ್ಲರೂ ಅದಕ್ಕೆ ಬೇಕಾದಂತಹ ಹಣವನ್ನ ಕೊಟ್ಟು ಈ ದಿನ ಅದನ್ನ ನಾವು ನಮ್ಮ ಶಾಲೆ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಮ್ಮ ಎಲ್ಲಾ ಗೆಳೆಯರೊಂದಿಗೆ ಸಹಪಾಠಿಗಳೊಂದಿಗೆ ಬಂದು ಹಸ್ತಾಂತರ ಮಾಡುವ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದೀವಿ. ಮಕ್ಕಳು ಚೆನ್ನಾಗಿ ಓದಬೇಕು, ಈಗ ಎಕ್ಸಾಮ್ಸ್ ನಡೀತಾ ಇದೆ, ತುಂಬಾ ಚೆನ್ನಾಗಿ ಓದಬೇಕು, ನಮ್ಮ ಶಾಲೆಗೆ ಇನ್ನೂ ಒಳ್ಳೆ ಹೆಸರು ಬರಬೇಕು ಅಂತ ನಾವು ಆಶಿಸ್ತೀವಿ.
ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದ ಜಯಂತಿ ಕಾರ್ಯಕ್ರಮಕ್ಕೆ ಬಂದಾಗ ಆ, ಮುಖ್ಯೋಪಾಧ್ಯಾಯರು ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಏನಂದ್ರೆ, ಆ, ಧ್ವನಿವರ್ಧಕ ಸ್ವಲ್ಪ ತೊಂದರೆ ಇದೆ, ಹೊಸದಾಗಿ ಏನಾದ್ರು ಕೊಡ್ಸಕ್ ಆಗುತ್ತಾ ಅಂತ. ಹಾಗೆ ಮುಂತಿಮರೆಡ್ಡಿ ಅವ್ರು ಹೇಳ್ದಂಗೆ ನಾವೆಲ್ಲರೂ ಸೇರಿ ಆ, ನಮ್ಮ ಶಾಲೆಗೆ ಏನಾದ್ರು ಮಾಡ್ಬೇಕಂತ ಮಾತಾಡ್ಕೊಳ್ಳುವಾಗ ಅವ್ರು ಹೇಳ್ದಾಗ ನಾವೆಲ್ಲರೂ ಒಮ್ಮತದಿಂದ ಆ, ಎಲ್ಲರೂ ಸೇರಿ ಈ ಒಂದು ಧ್ವನಿವರ್ಧಕವನ್ನ ನಮ್ಮ ಶಾಲೆಗೆ ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ. ಇದು ತುಂಬಾ ಅವಶ್ಯಕತೆ ಇದೆ. ಯಾಕೆ ಅಂತ ಹೇಳಿದ್ರೆ, ಆ, ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಯಾವುದೇ ಕಾರ್ಯಕ್ರಮಗಳು ಮತ್ತೆ ಪ್ರತಿದಿನ ಪ್ರಾರ್ಥನೆ ಮಾಡುವಾಗ ಆ, ಮೈಕ್ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗಾಗಿ ಈ ನಮ್ಮ ಶಾಲೆಗೆ ನಾವೆಲ್ಲರೂ ಸಹ ಆ, ಸಾವಿರದ ಒಂಬೈನೂರ ತೊಂಬತ್ತಾರನೇ ಸಾಲಿನ ಎಲ್ಲ ಸ್ನೇಹ ಸಮ್ಮಿಲನ ಸ- ಸ್ನೇಹಿತರು ಸೇರಿ ಈ ಒಂದು ಧ್ವನಿವರ್ಧಕವನ್ನ ಈ ಶಾಲೆಗೆ ಹಸ್ತಾಂತರ ಮಾಡೋ ಕಾರ್ಯಕ್ರಮ ಈ ದಿನ ಇಟ್ಕೊಂಡಿದ್ದೀವಿ. ಆ, ಈ ಒಂದು ಧ್ವನಿವರ್ಧಕವನ್ನು ಉಪಯೋಗಿಸ್ಕೊಂಡು ಶಾಲೆ ಮಕ್ಕಳಿಗೆ ಮತ್ತೆ ಶಾಲೆಗೆ ಉಪಯೋಗ ಆಗ್ಲಿ ಅಂತ ಆಶಿಸ್ತಾ ಎಲ್ಲ ಸ್ನೇಹಿತರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ.
ಇವತ್ತು ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳನ್ನೆಲ್ಲ ಸೇರಿ ನಮ್ಮ ಶಾಲೆಗೆ ಋಣ ತೀರಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಪ್ರೀತಿಯಿಂದ ಶಾಲೆಗೆ ನಮ್ಮ ಋಣ ತೀರಿಸೋ ಒಂದು ಸಣ್ಣ ಕೆಲಸ ಎಲ್ಲ ಸೇರಿ ಮಾಡಿದ್ವಿ. ತುಂಬ ಖುಷಿ ಆಗ್ತಾ ಇದೆ.
ಈ ಥರ ಅವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಭಾವಿಸ್ತೀವಿ.
ನಾವು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಹಳೆ ವಿದ್ಯಾರ್ಥಿಗಳು. ನಮ್ಮ ಬ್ಯಾಚಲ್ಲಿ ಓದಂತಹ ನಮ್ಮ ಸ್ನೇಹಿತರು ತುಂಬ ಫೀಲ್ಡಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾರೆ. ಕೆಲವರೆಲ್ಲ ಚೆನ್ನಾಗಿ ಓದಿ ಇನ್ಸ್ಪೆಕ್ಟ್ರ್, ಇಂಜಿನಿಯರು, ಡಾಕ್ಟ್ರ್ ಆಗಿದ್ದಾರೆ. ತುಂಬ ಜನ ವ್ಯಾಪಾರಸ್ಥರಾಗಿದ್ದಾರೆ. ಏನು ಈ ಒಂದು ಮೈಕ್ ಸೆಟ್ಗೆ ಒಬ್ಬರೇ ಕೊಡಿಸುವಂಥ ಶಕ್ತಿ ಇದ್ರೇನು ಸಹ ಎಲ್ಲರೂ ಸೇರಿ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗ್ರೂಪಿಂದ ಕಲೆಕ್ಟ್ ಮಾಡಿ ಒಂದು ನಾವು ಒಂದು ಧ್ವನಿವರ್ಧಕವನ್ನು ಕೊಡಿಸಿದ್ದೀವಿ.
ಶಾಲೆಗೆ ನಮ್ದು ಕಿರುಕಾಣಿಕೆ ಅಂತ ಕೊಡ್ತಾ ಇರೋದಕ್ಕೆ ನಮ್ಗೆ ಸಂತೋಷ ಆಗ್ತಾ ಇದೆ. ಎಲ್ಲ ಸ್ನೇಹಿತರು ಒಟ್ಟಾಗಿ ಬಂದು ನಾವು ಕೊಡೋದಕ್ಕೆ ಇನ್ನೂ ತುಂಬಾ ಸಂತೋಷ ಆಗಿದೆ.